ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವತ್ತಂತೂ ನೋಡ್ರಿಪ್ಪ ಜಲ್ದಿನೇ ಎದ್ಬಿಟ್ಟಿನಿ ನಾನು. ನನಗೆ ಗೊತ್ತಿರ್ಲಾರ್ದನ ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳ್ತಿರ್ತೀರಿ, ಬೆಳಗಿನ ನಮಾಜ್ ಮಾಡಿರಿ ಎದ್ದ ತಕ್ಷಣ ಬೆಳಗಿನ ನಮಾಜ್ ಐತಲ್ಲ ಭಾಳ ಒಳ್ಳೇದ್ರಿ ಅದು ಅಂಥೇಳಿ ಅಂದೆಲ್ಲ ಹೇಳಿದ್ರಿ. ನಾವೇನು ಬಿಡ್ಕೊತೀವಿ ಎಲ್ಲ ಸಕ್ಸಸ್ ಆಗ್ತೈತಿ ಅಂಥೇಳಿ ಅಂದು. ಹಾಗಾಗಿ ನಾನು ಬೆಳಗಿನ ನಮಾಜ್ ಮಾಡಾಕ ಎದ್ದೀನಿ ರೀ ಫ್ರೆಂಡ್ಸ. ಏನೈತ್ರಿಪ್ಪ ಮಕ್ಳ ಸಂಬಂಧ ಅಲ್ರಿ, ನಾವು ಏನು ಮಾಡಿದ್ರು ಎಲ್ಲ ಒಳ್ಳೇದಾಗಲಿ ಅಂತೇಳಿ ಅಂದು ಬೇಡ್ಕೊಂಡು ಆ ದೇವ್ರಿಗಾತು ಅಲ್ಲಾಗಾತು ಎಲ್ಲರಿಗೂ ಬೇಡ್ಕೊಳ್ಳನ್ರಿ. ಯಾರಾದರೂ ಕಣ್ ತೆಗ್ದ ತೆಗಿತಾರಲ್ರಿ, ಎಲ್ಲರೂ ಕುಡ್ಕೊಂಡು ಕಣ್ ತೆಗಿತಾರ್ರಿ. ಹಾಗಾಗಿ ಸ್ವಲ್ಪ ಜಲ್ದಿನ ಎದ್ದೀನಿ ರೀ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಗುಡ್ ಮಾರ್ನಿಂಗ್ ರೀ. ಇವತ್ತು ಗಣರಾಜ್ಯೋತ್ಸವ ಐತಲ್ರಿ, ಸ್ಕೂಲ್ ಹುಡುಗರೆಲ್ಲ ಬರತ್ತಾರೇನ್ರಿ, ಪಥ ಸಂಚಲನ ಮಾಡಾಕತ್ತಾರೆ ಅವ್ರು. ಇವಾಗ ದೀಪ ಹಚ್ಚಿದೆ ರೀ, ದರ್ಗಾಕ್ಕೆ ಹೋಗ್ಬರನ್ರಿ. ಇವಾಗ ಬಟ್ಟೆ ತೊಳೆದು ಹಾಕಿದ್ವಿ ರೀ, ಅಮ್ಮ ಒಗೆದು ಕೊಟ್ಟರು, ನಾನು ಹಿಂಡಿದೆ ರೀ. ಅಮ್ಮನ ಕೈಯಾಗ ಒಂದು ಅರ್ಧ ತಾಸು ಅಷ್ಟೇ ರೀ ಬರಿವಿ. ನಮ್ಮ ಕಡೆ ಆದ್ರೆ ಒಂದು 2 ತಾಸು ಹಾಕಿದ್ವಿ ಏನ್ರಿ. ಪಟ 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 ನನಗೂ ತೋರಿಸಿ ತಾವು ತೋರ್ಸ್ಕೊಂಡು ಅರಿವಿ ಒಗೆದು ಹಾಕಿದ್ರು 3 ಬಕೆಟ್ ಅರಿವಿ ರೀ. ಹೋಗಿ ಒಣಾಕಿ ಬರ್ತೀನಿ ರೀ. ಪೆಲ್ಲ ಮತ್ತೆ ತೋರಿಸ್ಬಿಡ್ತಾರೆ ನನಗೆ ರೀ ಅವ್ರು, ಮತ್ತೆಲ್ಲ ತೋರಿಸಿ ತಪ್ಪಿಟ್ಟಿರ್ತಾರೆ ನನಗೆ. ಪಟ್ಟ ನಂಗೆ ಹೇಳ್ತೀನಿ ರೀ ಆಮೇಲೆ. ಇವಾಗ ನೋಡ್ರಿಪ್ಪ ಎಲ್ಲ ಕೆಲಸ ಆತ್ರಿ, ಬಾಂಡೆ ಅರಿವಿ ನಾನು ಅಮ್ಮ ಕೂಡಿ ತೊಳೆದ್ವಿ ರೀ. ಆರಿಫ ಅಡುಗೆ ಮಾಡಿದ್ರಿ, ಬದ್ನಿಕಾಯಿ ಪಲ್ಯ ಅನ್ನ ಸಾರದ. ಮತ್ತು ಇವಾಗ ನಾಷ್ಟ ಏನು ಮಾಡ್ಬೇಕು, ಅಲ್ಲಿ 12:30 ಆಗಿ ಹೋತ್ರಿ. ಹಾಗಾಗಿ ರೊಟ್ಟಿ ಮಾಡಿದ್ರೆ ಆತಂತ ಒಂದು ಒಲೆ ಹಚ್ಚೀನಿ ರೀ ಇಲ್ಲಿ. ಇವಾಗ ರೊಟ್ಟಿ ಮಾಡೋಣ. ಇಲ್ಲಿ ಗ್ಯಾಸಿನ ಮ್ಯಾಗ ಮಾಡ್ಬೇಕಂತ ಎಲ್ಲ ಗ್ಯಾಸ್ ಕಟ್ಟಿ ಎಲ್ಲ ತೊಳ್ಕೊಂಡು ಕ್ಲೀನಾಗಿ ಇದು ಮಾಡೀನಿ ರೀ. ಇದಕ್ಕೆ ನೀರು ಬಿದ್ದವ ಏನ ಹಚ್ಚಕ್ಕೆ ಹೋಗೋದ್ರಾಗ ಅಲ್ಲಿ ಹತ್ತದ ಬಿಟ್ಟು ಇಲ್ಲಿ ಹತ್ತಿ ಬಿಡ್ತ್ರಿಪ್ಪ. ಹೆದ್ರಿಕೆ ಬಂದೆಲ್ಲ ಕೆಳಗೆ ಮ್ಯಾಗ ಕೂಡ ಇಲ್ಲಿ ಬಂದ್ ಮಾಡಿ ಹಿಂದಕ್ಕೆ ಸರಿಸಿಟ್ಟು ಒಲೆ ಹಚ್ಚಿದೆ ರೀ. ಇಲ್ಲ ತಂದ್ರೆ ಅದ್ರ ಮೇಲೆ ಆಗಿದ್ರೆ ಪಟ ಪಟ ಆಗ್ಬಿಡೋದು ಅಂತಂದ್ರೆ ಏನಾಗಲ್ಲ ರೀ. ಇಲ್ಲೇ ಕೊಣಮಿಗೆ ತೊಗೊಂಡು ಮಾಡ್ತೀರಿ ಕುತ್ಕೊಂಡು. ಇಲ್ಲಿ ನೋಡ್ರಿ ಇವಾಗ ಹಿಟ್ಟನ್ನ ಇದೆ ರೀ, ರೊಟ್ಟಿ ಮಾಡ್ಬಿಡನ್ರಿ. ಪಟ ಪಟ ರೊಟ್ಟಿ ಮಾಡಿ ಅಮ್ಮಗನ ಅರಿಪ ಪಲ್ಯ ಹಚ್ಚಿಟ್ಬಿಡ್ ನಾನು ಬಿಸಿ ಬಿಸಿ ರೊಟ್ಟಿ ಕೊಡೋದು ಅಂತವ್ರಿಗೆ. ಅಗಸಿ ಚಟ್ನಿ ಅದೈತೆ ನೋಡಿ, ಅದನ್ನೆಲ್ಲ ಹಾಕಿ ಕೊಡೋರಿಗೆ. ಹಾಂ, ರೊಟ್ಟಿ ಮಾಡ್ದಾತ್ರಿ. ಬಾಂಗ್ಡಾ ಸುಟ್ಟಿಟ್ಟೀನಿ ರೀ ಇಲ್ಲಿ. ಆರಿಪ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಅದೆಲ್ಲ ಹಚ್ಕೊಂಡ್ ಕೊಟ್ಟ ಹೆಚ್ಚಿ ಕೊಟ್ಟ ಮಾಡಿಬಿಡ್ಲ ಅಂತ ಪಲ್ಯ ಒಂದು ಇಟ್ಟಮ್ಮ ಒಣ ಬಾಂಗ್ಡದ್ದು ಒಲಿ ಮ್ಯಾಗ ಮಾಡಿಬಿಡ್ತೀನಿ ರೀ. ಡಬ್ರಿ ಇಟ್ಟೀನಿ ರೀ. ಹತ್ತಿತ್ತಾವ ಅದು ಆಗಲ್ಲ ನೋಡಿದಿಲ್ಲ, ಹೊರಗೆ ಬೇಕು ಬಂದ್ಬಿಡತ್ತೆ ಅದು. ತೊಳೆದ ತಕ್ಷಣ ಹಚ್ಚೋದ್ರೊಳಗೆ ಅಂದ್ರೆ ಈಗ ಹತ್ತಿತ್ರಿಪ್ಪ. ನೀರು ಇಟ್ಕೊಂಡೇನೋ ಈಗ ಅದ್ರ ಮೇಲೆ. ಶುಕ್ರವಾರ ಐತ್ರಿ ಇವತ್ತು, ನಮಾಜ್ ಮಾಡ್ಬೇಕಲ್ರಿ, ಹಾಗಾಗಿ ನೀರು ಇಟ್ಕೊಂಡಾಳ್ರಿ. ಇಲ್ಲ ಆರಿಫ ನಾನು ಕೂಡಿ ನಮಾಜ್ ಮಾಡಿದ್ವಿ. ಆರಿಫ ಕುರಾನ್ ಓದಾಕತ್ರಿ, ನಾನು ಕುರಾನ ಓದಾಕ ಬರಲ್ಲ ರೀ, ನೋಡ್ಬೇಕ್ರಿ. ಕನ್ನಡ ಕುರಾನ ತೊಗೊಂಬಂದು ಓದ್ಬೇಕು ಅನ್ನಕತ್ತೀನಿ ರೀ ನಾನು. ಹುಬ್ಳಿಗೆ ಹೋದ್ವಿ ಅಂತ ಹೇಳಿದ್ರೆ ತೊಗೊಂಬರ್ತೀನಿ ರೀ. ಊಟ ಮಾಡಿದ್ರಿ ಎಲ್ಲರೂ. ಊಟ ಮಾಡಿ ಈಗ ಬ್ಲೌಸ್ ನಿನ್ನೆ ಕಟ್ ಮಾಡಿದ್ಲ ಆರಿಫ ರೀ, ಅದನ್ನ ಹೊಲ್ಯಾಕತ್ತಾಳ್ರಿ ಈಕೆ. ಹಿಂಗೆ ಇಟ್ಟಿಟ್ಟು ಹೊಲಿಗೆ ಹಾಕ್ಬೇಕಂತ್ರೆ, ಹಂಗಾಗಿ ನಾನು ಇಟ್ಟಿಟ್ಟು ಕೊಡಕತ್ತೀನಿ. ಅಮ್ಮ ಹಿಂಗೆ ಇಟ್ಟು ಕೊಡಮ್ಮ ಅಂದ್ರೆ ಹ್ಞೂ ಅಂತಂದು ಮುಗೀತನಮ್ಮ ಅದ.
ಜರಿ ಐತಲ್ಲ ಅದು? ಹೌದು, ಭಾಳ ಇದೈತ್ರಿ ಇದು ಅರಿಬಿ ಜರಿ ಅಂತದೈತ್ರಿ. ಈ ಥರ ಹೊಲ್ದು ಹೊಲ್ದು ತಕ್ಕೋಬೇಕ್ರಿ ಒಂದೊಂದು ಒಂದೊಂದು ಪೀಸ್ ಬೇರೆ ಬೇರೆ. ಆಮೇಲೆ ಕಡೆ ಜಾಯಿಂಟ್ ಮಾಡ್ಬೇಕ್ರಿ. ಈಗ ಇದೊಂದು ಜಾಯಿಂಟ್ ಮಾಡಿದ್ರಿ ಲೈನಿಂಗ್ ಅರಿವಿ ಮುಂದಿನ ಭಾಗ ಅಲ್ಲಮ್ಮ ಇದು. ಮುಂದಿನ ಭಾಗ ರೆಡಿ ಆತ್ರಿ ಈಗ. ಸ್ವಚ್ಛತಾ ಆಂದೋಲನ ನಡ್ದೈತ್ರಿ ಈಗ ಮನೆ ಒಳಗೆ ರೀ. ನೋಡ್ರಿ ಅರ್ಶಿಯ ಪಲಂಗದ ಕೆಳಗೆಲ್ಲ ಅಮ್ಮ ಹಿಂದಿಂತ ದಬ್ ದಬ್ ಕೊಟ್ರಿ, ಈಕೆ ಮುಂದೆ ಅಷ್ಟು ಹಾಕೊಂಡ್ಲದ್ನ. ಕಟ್ಟಿಗೆಲ್ಲ ಖಾಲಿ ಆಗ್ಯಾವ್ರಿ, ಕಟ್ಟಿಗೆ ತೊಗೊಂಬರ್ಬೇಕ್ರಿ ಈಗ. ಈಗ ಹೋಗಿ ಅಮ್ಮ ಕುಂದರ್ಸಿ ಬಂದಿರ ಅರ್ಶಿಯ ತೆಗದ್ರಿ ಈಗ ಸಾಮಾನ. ಹಬ್ಬ ಇಲ್ಲೇ ಮನೆ ತೋರ್ಸಕ್ಕೆ ಹೋಗ್ಯಾರಂತಮ್ಮ, ತೆಗಿ ಬನ್ನಿ ಒಂದಿಷ್ಟು ಅವ್ನು. ಹಾಂ, ಹಸಿ ಮೀನನ್ ಇಷ್ಟು ತೆಗಿಟ್ಟಾಳ್ರಿ, ಬರ್ತಾರ ಅವ್ರ ಹಬ್ಬ ಅಂತ ಕುಂತಾಳ್ರಿ ಈಕಿ. ತೆಗ್ಬಿಡ್ಬಮ್ಮ ಪಟ್ ಪಟ್ಟೆ. ಇಲ್ಲಿ ನೋಡ್ರಿಪ್ಪ, ಇವಾಗ ಅಂಗಡಿಗೆ ಹೋಗಿ ಮನೆಗೆ ಬಂದೆ ನಾನು. ಮನೆ ಬರೋ ಮಟ್ಟ ಅಂದ್ರೆ ನಮ್ಮ ಅರ್ಶಿಯ ಬಾಂಡೆ ತೊಗೊಂಡು ಹೋಗಕತ್ತಾಳ. ಆರಿಪ ಕಸ ಹೊಡೆದು ದೇವ್ರ ದೀಪ ಹಚ್ಚಾಳ್ರಿ. ಮತ್ತು ಚಾ, ಅಯ್ಯೋ ಇಲ್ಲಿ ಇಟ್ಲನ್ರಿ, ಚಾ ಮಾಡಿಕೊಟ್ಲ್ರಿ. ಈಗ ಚಾ ತೊಗೊಂತ ಅಮ್ಮ ಕೊಟ್ಟು ಬರ್ತೀನಿ ರೀ. ಸ್ವಲ್ಪ ಹೊತ್ತು ಕುಂತ್ರತ್ರಿ ಅಂತ ಬಂದೆ ನಾನು. ಮತ್ತು ಚಾ ರೆಡಿ ಮಾಡಿ ಆಡ್ರಿ ಈಕಿ. ಇಲ್ಲಿ ಇವಾಗ ಚಾ ತೊಗೊಂಬಂದೆ ರೀ. ಚಾ ಕುಡಿಯಾಕತ್ತಾರ ನಮ್ಮ ಬೈಜಾನ್ ರಾಮನ ರೀ. ಆಗಲೇ ಭಾಳ ಗದ್ದಲಿತ್ತು ರೀ ಮೀನದ್ದು. ಚಾ ಕೊಟ್ಟು ಬಂದೆ ನಾನು. ಆರಿಫ, ಏನು ಚಪಾತಿ ಹಿಟ್ಟು ನಾದಕತ್ತಿದ್ರಲ್ಲ, ಏನು ಮಾಡ್ಬೇಕು?
ಚಪಾತಿ ನಾನು. ಹಾ ಹಾ, ಸ್ವಲ್ಪ ಚಿಕನ್ ಪಲ್ಯ.
ಹಾಂ, ಚಿಕನ್ ಪಲ್ಯ ತೊಗೊಂಬಂದಿರಾ?
ಇಲ್ಲ, ನೀನ ತಗೊಂಡ್ ಹೋಗಿ.
ಏನು ಹಂಗೆ ಚಪಾತಿ ಹಿಟ್ಟು ತಗೊಂಡು ನಾದಕತ್ಬಿಟ್ಟಿರಿ? ನಾನು ಅದಕ್ಕೆ ಏನಪ್ಪ ಇದು ಅಂತೀನಿ.
ಚಪಾತಿ, ಚಿಕನ್ ಪಲ್ಯ, ಒಗ್ಗರಣೆ ತಿನ್ಬೇಕನ್ಸಾತೈತಿ.
ಹಾಂ, kushka rice ಮಾಡು, kushka rice ಹಂಗ ಮಾಡ.
kushka rice, ಹಾ, kushka rice ತಿನ್ಬೇಕನ್ಸಾತೈತಿ.
ಹೌದನ? ಆಯ್ತು ತಗೋರ ಮಾಡು. ಅರ್ಧ ಕೆಜಿ ತರಿಸ್ಲಾ? ಸಾಕೋದಿಲ್ಲ? ಹಾಂ, ಇಲ್ಲಿ kushka rice ಮತ್ತು ಚಿಕನ್ ಪಲ್ಯ ಕನಮ್ಮ ಈಗ ರೆಡಿ ಅದ.
ಹ್ಮ್.
ಹ್ಞೂ, ಹೆಚ್ಚಿಟ್ಕೋ, ಏನು ಹಾಕ್ತೆ ಅಂತ ಹೇಳಂತೆ ಆಮೇಲೆ. ಹಾಂ, ಹ್ಞೂ, ನಾವು ಹಂಡೆ ತೊಳೆದು ನೀರು ಹಾಕಿಬಿಡ್ಲೆ?
ಹಾ. ಹ್ಮ್.
ನಾಳೆ ನಾಳೆ ಬರುತ್ತೆ ಏನೈತೆ ನೋಡೋಣ. ಡ್ರಮ್ ಖಾಲಿ ಮಾಡ್ತೀನಿ ಈಗ ಇದನ್ನು. ಏನು ಹಾಕಿಮ್ಮ ಈಗ ಅದ್ರಾಗ?
ಟಮಾಟೆನ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಪೈಲ ಉಳ್ಳಾಗಡ್ಡಿ ಹಾಕ್ಬೇಕು ಮೊದಲ.
ಪೈಲಾ ಉಳ್ಳಾಗಡ್ಡಿ.
ಪೈಲ ಪ್ಯಾಜ್ ನಾಲ್ತಮ್ಮ
ಇಲ್ಲ ತಗೋ, ಎಲ್ಲ ಮಿಕ್ಸ್ ಆಕೈತೆ.
ಮಿಕ್ಸ್ ಆಕೈತಿ ಅಂದ್ರೆ ಭಾಳ ಹುರಿಯೋದು ಬೇಡ್ರಿ ಇದಕ್ಕೆ. ಉಳ್ಳಾಗಡ್ಡಿ ಅದು ಗ್ರೇವಿ ಇದು, ಇದೊಂಥರ ಟೇಸ್ಟ್ ಬೇರೆ ರೀ ಇದು. ಹಾರಿಫ ಮಾಡಾಕತ್ತಾರ ಹಿಂಗ ಅಂತಂದ್ರಿ. ಏನು ಆಸಿಫದ್ದು ಜುಬ್ಬ ಗಿಬ್ಬ ಮಸ್ತ್ ಅದನ್ರಿ, ನೋಡೇ ಇಲ್ಲನ್ರಿ ಇವತ್ತು ಆಸಿಫಗ.
ಇವತ್ತು ಜುಮ್ಮಾ ಐತಲ್ಲ.
ಜುಮ್ಮಾ ಜುಮ್ಮಾ ಇವತ್ತು ಮಸ್ತ್ ಐತೆ ನೋಡ ಆಸಿಫ.
ಹ್ಞೂ, ಅಂಟ್ಯಾರ್ ಕೊಟ್ಟಿದ್ದೆ.
ಹ್ಞೂ ಹ್ಞೂ, ಎಲ್ಲಿ ಹೋಗಿದ್ದಿ ನೀನು?
ಇಲ್ಲೇ ಇದ್ದೆ.
ಹ್ಞೂ ಹಾಂ, ಹಾಕಮ್ಮ.
ಅಮ್ಮಿ ಅಮ್ಮಿ, ಇದಲ್ಲಿಂದ ಗೋಡಂಬಿ.
ಹಾಂ, ಗೋಡಂಬಿನ ಹಾಕು. ಹ್ಞೂ, ಗೋಡಂಬಿ ಪಲ್ಯ ಮಾಡಾಕತ್ತಾಳ್ರಿ ಆಕಿ. ಗೋಡಂಬಿ ಗ್ರೇವಿ ಇವತ್ತು,
ಗೋಡಂಬಿ ಗ್ರೇವಿ.
ಗೋಡಂಬಿ ಗ್ರೇವಿ.
ಟೇಸ್ಟ್ ಆಕೈತೆ.
ಅಲ್ಲ ಬೆಳ್ಳುಳ್ಳಿ ಹೆಚ್ಚು ಹಾಕ್ಬೇಕಿಲ್ಲ ಅದ್ರಾಗ. ಗರಂ ಮಸಾಲ ಅಂತ ಐತಿ, ಅಲ್ಲ ಬೆಳ್ಳುಳ್ಳಿ ತಂದಿಲ್ಲ ನೈಕಿ.
ತಂದಿಲ್ಲಕ್ಕಿ.
ಬೆಳ್ಳುಳ್ಳಿ ಎಷ್ಟದವು?
ಇಲ್ಲ ನೋಡ್ರಿ ಈಗ ಮಮ್ಮಿ.
ಹಾಂ.
ಈಗ ಅದು ಏನು ಬಿಸಿ ಮಾಡಿದ್ನೆಲ್ಲ, ಫ್ರೈ ಮಾಡ್ಕೊಂಡಿದ್ನೆಲ್ಲ, ಅದಕ್ಕೆ ಕೊತ್ತಂಬರಿ ಅಷ್ಟು ಅಷ್ಟು ಹಾಕೊಂಡೇನಿ.
ಹ್ಞೂ
ಯಾಕಂದ್ರೆ ಗರಂ ಮಸಾಲೆ ಐತಲ್ಲ, ಅದಕ್ಕೆಲ್ಲ ಹಾಕಿರ್ತೇವೆ ನಾವು ಚಕ್ಕಿ ಅದೆಲ್ಲ.
ಹ್ಞೂ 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 ಗ್ರೇವಿದರ ರೆಡಿ ಆಕೈತೇನೆ ಈಗ ಅದ.
ಅದಕ್ಕೆ ಕೊತ್ತಂಬರಿ ಅಂತ ಹಾಕೊಂಡೆ ರುಬ್ಕೊಂಡ್ಬಿಡೋಣ. ಗ್ರೇವಿ ರೆಡಿ ಮಾಡ್ಕೊಳ್ಳೋಣ.
ಹ್ಞೂ ಎಣ್ಣೆ ಒಳಗೆ ಹಾಕಿದ್ದಾನಮ್ಮ ಈಗ ಅದನ್ನ.
ಹಾಂ, ಎಷ್ಟು ತಗದತ್ತೇನು ಕಬಾಬಿಗೆ.
ಹಾಂ, ಮತ್ತೇನು ಮಾಡಕ್ಕಿದ? ಮತ್ತೆ ಕಬಾಬ್ ಮಾಡ್ತೀಯ? ಅಯ್ಯವ್ವ, ಸಾರು ಮಾಡಿಬಿಡಮ್ಮ. ಇನ್ನೊಂದು ಸ್ವಲ್ಪ ಹಾಕು, ಸ್ವಲ್ಪ ಕಬಾಬ್ ಮಾಡ್ಕೊರಿ, ಭಾಳ ಆಕೈತಮ್ಮ ಅದು.
ಇರ್ಲಿ ಬಿಡ, ಇರ್ಲಿ ಬಿಡ.
kushka rice ಇಂದನಮ್ಮ ಅದು. ಏನು ಹಾಕಿದ್ವಿ ಅದಕ್ಕೆ?
ಇದಕ್ಕದ ಉಳ್ಳಾಗಡ್ಡಿ, ಟಮಾಟೆ ಹಣ್ಣ, ಪುದೀನ ಇಲ್ಲ.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಂದಿಲ್ಲ. ಅಯ್ಯೋ, ಕಳಿಸ್ತೀನಿ ತಡಿ ಗರ್ಷಿಯಾಗ.
ಹ್ಞೂ
ಮತ್ತು ಕಬಾಬ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ನನ್ನ ಕಡೆ ತೊಗೊಂಬರ್ಲಿಕ್ಕೆ.
ಹ್ಞೂ
ಇದು ಚಿಕನ್ ಪಲ್ಯಾಗ ಹಾಕತೈತೆ, ಮಸಾಲೆ ಹಾಕಿದ ಅದನ್ನ.
ಹಾಕೇನಿ.
ಅದನ್ನ ನೋಡು, ಖಾರ ಉಪ್ಪು ಅದನ್ನ ಕರೆಕ್ಟಾಗಿ ಅಮ್ಮ.
ಹ್ಞೂ
ತೆಗಿಯಕ್ಕೆ ಬರಲ್ತಮ್ಮ ಅದು, ಭಾಳ ಸುಡಾಕತೈತೆ ಅದು.
ಸರಿ, ತೆಗಿತೀನಿ.
ಅಲ್ಲ, ಮತ್ತು ಭಾಳ ಗಟ್ಟಿ ಆಗ್ಬಾರ್ದಲ್ಲ, ಅದಕ್ಕೆ ಹೇಳಿದೆ ನಾನು.
ಇಷ್ಟಿರ್ಲ?
ಹ್ಞೂ ಕೈ ಅದನ್ನು.
ಹ್ಞೂ
ಇದೆಲ್ಲ ಮಸಾಲೆ ಇದಾತ್ರಿ ಇದು. ಈಗ ಎಣ್ಣೆ ಒಳಗೆಲ್ಲ ಚಲೋ ಬೆಂದ್ಬಿಟ್ಟೈತ್ರಿ. ಈಗ ನೀರು ಹಾಕ್ತಾ ಅಂತ್ರಿ. ಅರ್ಧ ಕೆಜಿ ಅಕ್ಕಿ ಅದಮ್ಮ, ಒಂದು ಚರಿಗೆ ಸ್ವಲ್ಪ ಮ್ಯಾಲೆ ಹಾಕ್ಬಿಡು ಸಾಕಷ್ಟ.
ಹ್ಞೂ
ನಮ್ಮ ಚರಿಗೆ ದೊಡ್ಡದೈತದ. kushka rice ಇದಾತಮ್ಮ, ಸಿಟಿ ಆತ.
ಹ್ಞೂ ಹ್ಞೂ
ಕಬಾಬ್ ರೆಡಿ ಹಾಕತ್ತವನ ಈಗ. ನೋಡ್ರಿಪ್ಪ, ಕಬಾಬ್ ರೆಡಿ ಮಾಡಾಕತ್ತಾರ ಯಾರಿಪ್ಪ. ಮತ್ತು ಚಪಾತಿ
ಚಪಾತಿ ಮಾಡಿ
ಸಣ್ಣ ಸಣ್ಣ ಹುಳಿ ಮಾಡ್ಕೋಬೇಕಿಲ್ಲಮ್ಮ,
ಇರ್ಲಿ ಬಿಡಿ ಇಷ್ಟೇ.
ಅಷ್ಟೇ ಇರಲಿ.
ಹ್ಞೂ
ದಪ್ಪ ದಪ್ಪ ಹಾಕವ ನೋಡಿ. ಮತ್ತೆ ಮೂಲಿ ಮೇಲೆ ಮಾಡ್ತೀನ, ಹಂಗೆ ಮಾಡ್ತೀಯ?
ಮುಡಿ ಮ್ಯಾಗ.
ಮಾಡಿ ಪದ್ರಿನ ಪದ್ರಿನ ಗತೆ.
ಹ್ಞೂ
ಕಬಾಬ್ ಚಲೋ ಆಗ್ಯಾವಮ್ಮ,
ಹ್ಞೂ ಹ್ಞೂ
ಮಸ್ತ್ ಆಗ್ಯಾವ. ನೋಡು ಅಂತ ಹೇಳಿದ್ರಿ ಆಕಿ. ನೋಡಿದ್ರಿ ನಾನು ಟೇಸ್ಟ್ ಮಾಡಮ್ಮಿ ಅಂದ್ರೆ ಹ್ಞೂ ಮಾ ಅಂತಂದು. ಇಲ್ಲಿ ನೋಡ್ರಿಪ್ಪ, ಅರಿಪ ಚಪಾತಿ ಮಾಡಾಕತ್ತಿದ್ರಿ. ಇವನ್ನ ಕಬಾಬ್ ಕರ್ದು ನಾವು ಅಂಗಡಿ ಬಂದೀವಿ ಈಗ. ಮೀನತ್ ಸಾಮಾನೆಲ್ಲ ತೊಗೊಂಡು ಹೋಗ್ಬೇಕಲ್ರಿ. ಅಯ್ಯೋ, ನಮ್ಮೂರಿಗೆ ಆನಿ ಬಂದ್ ನೋಡ್ರಿ, ಆನಿ ಆನಿ ಒಂಟಿರಿ. ಅಮ್ಮ ಅನ್ನಕತ್ತಾರ, ಅಯ್ಯೋ ಆನಿ ಹೊಂಟೈತಿ ನೋಡಲ್ಲಿ ಅಂತ ಹೇಳಂದ್ರಿ. ನಾ ನೋಡೇ ಇಲ್ಲ ರೀ. ಏನ ಬಂದಿರ್ಬೇಕ್ರಿ ಅವ್ರ ಹಂಗಾರಿ. ತೊಳಿತಿದ್ನಲ್ಲಮ್ಮ ನಾನು, ಬರ್ತೇನೆ ಈ ಕಡೆ, ನಾ ತೊಳಿತೀನಿ.
ಬೇಡ
ಹಾಂ, ನಿಂತ್ಕೊಂಡು ನಿಂತ್ಕೊಂಡು ಅಲ್ಲೆಲ್ಲ ಎಷ್ಟೊತ್ತನ ಕೆಲಸ ಮಾಡಿ ಅಡುಗೆ ಮಾಡ್ದಿ. ತೊಳಿತೀನಿ ಬಾಮ್ಮ ನಾವಿಷ್ಟು.
ಬೇಡ.
ಹಾಂ, ಹಂಗಾರೆ ಅಜ್ಜಿ ಕರ್ಕೊಂಬರಲ್ಲ, ಅಲ್ಲಿ ಕುಂದ್ರಿಸಿ ಬಂದೀನಿ.
ಹಾಂ
ಹಾಂ, ಅಮ್ಮ ಅಲ್ಲಿ ಕುಂತಿರ್ತಾರೆ. ಹೋಗಿ ಅಜ್ಜಿ ಕರ್ಕೊಂಬಂದಿ, ಅಲ್ಲಿ ಕುಂತಿರ್ತಾರೆ ಅಮ್ಮ. ದಮ್ ಸರ್ಸದಂಗೆ ಆಗ್ಬಿಟ್ಟಿರ್ತೈತಿ. ಸಣ್ಣ ಹೆಂಗೆ ಕರ್ದೇನೋ ಅವಂಗ ಆಸಿಫಗ kushka rice ಇದು ಬೇಕಂತನ ಅವಂಗ.
ಹ್ಞೂ ಹ್ಞೂ ಇದು ಇದಾಕ.
ಸಾರು ಏನು ಹಾಕ್ದೆ ಅವಂಗ? ಆರಿಫನ್ kushka rice ನೋಡ್ರಿ, ಮಸ್ತ್ ಆಗೈತಿ. ಆರಿಫ, ನೀ ಮಾಡಿದಂಥ kushka rice, chicken gravy, kebab ಮಸ್ತಾಗಿತ್ತು.
ಹ್ಞೂ ಹಾಂ ಹೌದಾ?
ಹಾಂ, ಭಾರಿ ಆಗಿತ್ತು ಕರೆನ. ಅಮ್ಮ ಹೆಂಗಾಗಿತ್ತಮ್ಮ? ನೋಡಲ್ಲಿ ಅಮ್ಮ ಉಂಡು ಹೇಳಕ ಬಂದಿರಲ್ಲ ಮಕ್ಕ ಅಂತ ಬಿಟ್ರ.
ಮಸ್ತಾಗಿತ್ತು. ಹೇಳಕ್ ಬರವಲ್ದು ಉಂಡು.
ಚಲೋ ಆಗಿತ್ತಲ್ಲಮ್ಮ. ಖಾರ ಕಡಿಮೆ ಹಾಕ್ಬಿಟ್ಟ ಅಂದ್ರೆ ಸ್ವಲ್ಪ ಆಗ್ಬೇಕಾಯ್ತಲ್ಲಮ್ಮ ಪಲ್ಯ.
ಇಲ್ಲ ಇಲ್ಲ ಇಲ್ಲ, ಖಾರ ಕರೆಕ್ಟ್ ಆಗೈತಿ.
ನಿಮ್ಮ ಸಂಬಂಧಾಕಿ ಕಡಿಮೆ ಹಾಕಿದ್ರಿ ಈಕಿ.
ಅಜ್ಜಿಗಿದ.
ಹಾಂ, ಖಾರ ಮಸ್ತ್ ಆಗೈತಿ.
ಸೊ ನಾನು ಹಾಕಂತ ನಾನು ರೀ ಅಜ್ಜಿದ ಬಾಯಿ ಬೆಂದಂಗೆ ಆಗಿರ್ತದೆ, ಸುಮ್ಮನೆ ಕುಂದಿರ್ತೀನಿ ಅಂತೀನಿ ನಾನು ರೀ.
ಹಾಂ,
ನಾ ಹಾಕಕ್ಕೆ ಹೋದಕ್ಕೆ ಬೇಡ ಅಂತ ಬಿಡಿಸಿದ್ಲಮ್ಮ.
ಹೌದು ಹೌದು ಹೌದು, ಚಲೋ ಆಗೈತಿ, ಮಸ್ತ್ ಆಗೈತಿ.
ಚೆನ್ನಾಗಿತ್ತಲ್ರಿ? ಹ್ಞೂ, ಟೇಸ್ಟ್.
ಏನಂದ್ರೆ ಮತ್ತೆ?
ಮೇಡಮ್ ರೀ, ನಮ್ಮ ಜ್ಯೋತಿ ಮೇಡಮ್ ಅಂತಂದು ಇದ್ರಲಿಂತ ರೀ,
ಹಾಂ,
ಕನ್ನಡ
ಕೆನಡಾಲಿಂತ ಫೋನ್ ಹಚ್ಚಿದ್ರಿಪ್ಪ. ಭಾಳ ಅಂದ್ರೆ ಭಾಳ ಖುಷಿ ಆತಮ್ಮ ಅವ್ರ ಜೋಡಿ ಮಾತಾಡಿರಿ.
ಹೌದವ್ವ ಯವ್ವ, ಪಾಪ ಎಷ್ಟು ಚಲೋ ಮಾತಾಡ್ತಾಗ ಅವರು, ಎಷ್ಟು ಚಂದ ಮಾತಾಡ್ತಾಗ, ಎಷ್ಟು ಖುಷಿ ಆಗೈತೆ ಅವ್ರಿಗೆ.
ಎಷ್ಟು ಚಂದ ಮಾತಾಡ್ತಾರೆ ನೋಡ್ರಿ ಅವ್ರು.
ಅವ್ರ ಮಾತು ಕೇಳಿ ನಮಗೂ ಅಷ್ಟು ಖುಷಿ ಆಯ್ತು, ಸಂತೋಷ.
ಹ್ಞೂ ಅಮ್ಮ, ಇನ್ನೊಂದು ರೀ, ಇದ್ರಲಿಂತ ಕುವೈತ್ಲಿಂತ ರೀ ನಿಮಗೆ ಸೀರೆ ತೊಗೊಳಕ್ಕೆ 2000 ಹಾಕ್ಯಾರ್ರಿ.
ಹಾಂ,
ಅರ್ಶಿ ಆಗ್ರಿ, ಆರೀಫ್ ಆಗ್ರಿ, ತಗೋಬೇಕಂತ್ರಿ.
ಅಲ್ವೇ, ಈಗ ಗುಳಿಗೆ ತಗೋಬೇಕಾಗಿತ್ತು ಬಿಡ್ಬೇ, ನಾನು ಫೋನ್ ಹಚ್ಚಿ ಮಾತಾಡ್ಬೇಕಂತಾನೆ. ಈಗ ಮಕ್ಕೊಂಡ್ರೆ ಏನು ಅವ್ರೀಗ?
ಹಚ್ಚಿದ್ರೆ ತಗೋರಿ ಅವರು. ಅಯ್ಯ ಮಕ್ಕಂದಿರ್ತಾರಮ್ಮ. ಏನೋ ಮತ್ತೆ ಬ್ಲೌಸ್ ಹೊಲಿಬೇಕಾ ಈಗ?
ಇಲ್ವಾ ತರ್ಸಾತಿದ್ದೆ ನಾನು ಹಿಂಗ.
ಟೈಮ್ 11 ಗಂಟೆ ಆತ. ತೋರ್ಸಾಕ ಇದ್ದೇನ? ಹಾಂ, ಚೆಂದಾಗೈತೆ ನೋಡ.
ಹ್ಮ್
ಫಿಟ್ಟಿಂಗ್ ಅಷ್ಟೇ ಹಿಡ್ದಾನ ಈಗ ಇದು.
ಹ್ಮ್
ಹ್ಞೂ, ಮಸ್ತ್ ಐತೆ. ಇದು ಪೈಪಿಂಗ್ ಮಾಡ್ಬೇಕನ್ನ ಇನ್ನು?
ಹ್ಮ್
ಪೈಪಿಂಗ್ ಮಾಡಿ ಇದು ಮಾಡ್ಬೇಕನ್ನ ಇನ್ನು? ಇದು ಮಾಡ್ತೀಯ ಮತ್ತೆ ಫಿಟ್ಟಿಂಗ್ ಹಿಡಿತೀಯ?
ಫಿಟ್ಟಿಂಗ್ ಇಡೋಣ.
ಹಿಡಿತೀಯ? ಚಂದಾಗೈತೆ ನೋಡರಿಪ್ಪ.
ಇವ ಇದು ಹೊಲದ್ರಾಗ 11 12 ಆಗೈತಿ.
ಹೌದು, ಇದು ಚೈನಾಸಲ್ಲಿ ಕರಿವಲ್ಲಮ್ಮ ಅದು.
ಇವ ಎಷ್ಟು ಜನ ಆಗೈತಿ ನಿನಗೆ ಇಲ್ಲಿ ಎಲ್ಲಾರಾದ್ರೂ ಸ್ವಲ್ಪ ಇದು ಬರ್ತೈತಿ.
ಹ್ಞೂ ಹ್ಞೂ <laughs> ಏನು ಬರಲ್ಲ ತಗೋ, ಕರೆಕ್ಟ್ ಆಗೈತಿ, ಕರೆಕ್ಟ್ ಆಯ್ತು ನೀ ಫಿಟ್ಟಿಂಗ್ ಹಿಡಿದು ಇದನ್ನ ಹಚ್ಚ, ಒಂದು ಹಚ್ಚ ಪೈಪಿಂಗ್ ಒಂದು ಮಾಡ ನೋಡೋಣಂತ.
ಹ್ಮ್ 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 ಹ್ಮ್
ಹ್ಞೂ, ಚೆನ್ನಾಗಿತ್ತು.
ನಂಗೂ ಹೊಲ್ಯಾಕ ಬರ್ತೈತ್ವಾ.
ಹೊಲ್ಯಾಕ ಬರಲ್ಲಂತ ಯಾರಂದ್ರವ, 1000 ರೂಪಾಯಿ ಕೊಟ್ಟು ಕಲಿಯಕ್ಕೆ ಹಚ್ಚೈತಿ.
ಮತ್ತೆ ಚೆನ್ನಾಗಿದೆ.
ಹ್ಞೂ ಹ್ಞೂ, ಚಂದ ಆಗೈತವ. ನಾಳೆ ಮತ್ತೊಂದು ಕಟ್ ಮಾಡಿಬಿಡುವ.
ಮೊದಲೆಲ್ಲ ಇದರ ಸುದ್ದಿ ಮಾಡೋ ತಡಿ,
<laughs> ಸುದ್ದಾಗಿಲ್ಲ ಅಂತ ಇನ್ನೂ ಅದು.
ಆಮೇಲೆಲ್ಲ ಹೊಲಿತೆ ನಾನು. ಇನ್ನೂ ಡಿಸೈನ್ ಅಂತ ಕಲಿಸ್ ಮಮ್ಮಿ ನಂಗೆ, ನೀ ಕಲಿಸ್.
ಹ್ಞೂ, ಕಲಿವ. ಹ್ಞೂ, ಕಲಿಸ್ತೀನಿ ತಗೋ.
ನಿಂಗೆ ಬರ್ತೈತದಿಲ್ಲ ಮತ್ತ
ಹ್ಞೂ, ಡಿಸೈನಿಂಗ್ ನಮ್ಮನ್ನ.
ಇದಕ್ಕೆ ಬ್ಯಾಕ್ ಪಟ್ಟಿ ಒಂದು ಹಚ್ಚಿ, ಇದಕ್ಕೆ ಬ್ಯಾಕ್ ಪಟ್ಟಿ ಒಂದು ಹಚ್ಚಿ ಇದು ಮಾಡ್ಬಿಡೋಣ.
ಹ್ಞೂ ಹ್ಞೂ,
ಪೈಪಿಂಗ್ ಮಾಡಿ ಇದು ಹಚ್ಚಲೇನ ಏನು ಫಿಟ್ಟಿಂಗ್ ಮಾಡ್ಕೊಂಡು ಪೈಪಿಂಗ್ ಮಾಡೋಣ.
ಹೆಂಗಾದ್ರೂ ಬರ್ತದೆ, ಹೆಂಗಾರ ಮಾಡಿ.
ಹ್ಞೂ.
ಹ್ಞೂ, ನೋಡ್ರಿಪ್ಪ, ನನ್ನ ಮಗಳು ಎಷ್ಟು ಚೆನ್ನಾಗೈತ್ರಿ. ಇವತ್ತು ಅನ್ನ ಅದು ಆಗೈತ್ರಿ, ಅಷ್ಟು ಟೇಸ್ಟ್ ಆಗೈತೆ ನೋಡ್ರಿ. <laughs> ಸಾರು, ಅನ್ನ, ಚಪಾತಿ ಮಾಡಿ ಮತ್ತೆ ಬ್ಲೌಸ್ ಹೊಲ್ದು ಇವತ್ತೊಂದು. ಇಲ್ಲಿ ನೋಡ್ರಿಪ್ಪ, ನಾನು ಮ್ಯಾಲೆ ಬಂದೆ ರೀ.
कर लेता।
ಮ್ಯಾಲೆ ಬರೋಷ್ಟೊತ್ತಿಗೆ ಈಕಿ ಪಾಟಿ ಚೀಲ ರೀ ನೀರು ತುಂಬಿಟ್ಕೊಂಡಾಳ್ರಿ. ಹೊರಗೆಲ್ಲ ಬೂಟ್ ಎತ್ತಿಟ್ಟೆನ ಏನು ಇಲ್ಲೇ ಒಳಗೆ ಮ್ಯಾಲೆ ತೊಗೊಂಬಂದಿಮ್ಮ ಅವನು ಎದಿಟ್ಟೆ.
ಅಲ್ಲಿ ಎತ್ತಿಟ್ಟೀನಿ.
ಮತ್ತು ನಾ ಹೇಳ್ಕೊಂಡು ಹೋಗೋ ಅವನು ಬೂಟ್ ಹೊರಗಿಟ್ರೆ ಎಲ್ಲ ತೊಗೊಂಬಂದು ಮತ್ತು ಬಾಚಿನ್ಕಿ ಕೊಬ್ಬರಿ ಎಣ್ಣೆ ಎಲ್ಲ ತೊಗೊಂಬಂದಾಳ್ರಿ. ತಲೆ ಬಾಚ್ ಬಿಡೋಕಂತ್ರಿ ಈಗ ಮಕ್ಕೊಂಬಿಡ್ತಾಂತ್ರಿ. ನಾಳೆ ಶನಿವಾರ ಐತಲ್ರಿ. ಕೋಲ್ಗೇಟ್ ಬ್ರಷ್ ಎಲ್ಲ ಕೂಡ <laughs> ನೋಡ್ರಿ ಈಕಿಗೆ. ಯಾಕಮ್ಮ, ಯಾಕೆ ಹಂಗ ಈಗ ಎಲ್ಲ
ಹ್ಮ್. ಅವರು ಜಲ್ದಿ ತೆಗಿಯೋದೇ ಇಲ್ಲ ಕದ ಕೇಳಿ.
ಬೆಳಗ್ಗೆ ಎದ್ದು ಜಲ್ದಿ ಕಾತಂಗಿಲ್ಲನ?
ಹ್ಮ್.
ಹ್ಞೂ, ಕೆಳಗೆ ನಮ್ಮ ಬಾಬಾರ ಅವಾಗ ನಮಾಜ್ಗೆ ಅದು ಹೋಗಿದ್ರಲ್ರಿ ಜಲ್ದಿ ಎದ್ದು. ಇವಾಗ ಸ್ವಲ್ಪ ಅವ್ರಿಗೆ ಆರಾಮಿಲ್ಲ, ಗುಳಿಗೆ ತೊಗೊಂಬಕ್ಕೊಳಕತ್ತಾರೆ. ಹಾಗಾಗಿ ಅವ್ರಿಗೆ ಜಲ್ದಿ ಹುಷಾರಾಗಕತ್ತಿಲ್ಲ ರೀ.
ಹೇಳಕತ್ತೆ ಇಲ್ರಿ ಅವ್ರು. ಈಗ ಹೋಗಿ ಕದ ಬಾರಿಸಿ ಬಾರಿಸಿ ಹಾಕ್ತಾ ಇವತ್ತೊಂದು ತಳುನ ಬಂದ್ಬಿಡುತ್ತೇನ್ರಿ ಈಕಿಗೆ. ಅಮ್ಮಿ ಕಾ ತೆಗಿವಲ್ರಿ ಬಾ ಅಂತೇಳಿ ಅಂದು ತೆಗಿತಾರ ತಡಿ ಮತ್ತು ತೆಗಿತಾರ ತಡಿ ಮಂದಿ ಸ್ವಲ್ಪ ಹೊತ್ತಿಗೆ ತೆಗೆದ್ರೆ ಹೋದ್ರಿ. ಮತ್ತು ಇವತ್ತು ಜಲ್ದಿ ಇತ್ತಲ್ರಿ, ಇವತ್ತು ಗಣರಾಜ್ಯೋತ್ಸವ ಇತ್ತಲ್ರಿ. ಹಾಗಾಗಿ ಮತ್ತು ನಾಳೆ ಶನಿವಾರ ಐತಿ, ಜಲ್ದಿನ ಬಾಚಮ್ಮ ನನ್ನ ತಲೆನ ನಾನು ಓಡ್ನಿ ಕಟ್ಕೊಂಡು ಮಕ್ಕೊಂಡ್ಬಿಡ್ತೀನಿ ಅನ್ನಕತ್ತಾಳ್ರಿ. ಆಕಿ ಒಂದು ನಿಮಿಷ ಲೇಟ್ ಆಗಂಗಿಲ್ಲ ರೀ ಆಕಿಗೆ, ಹಂಗದಾಳ್ರಿ ಕರ್ಷಿಯ ಬಾಚ್ಲೆ. ತಲೆ ಬಾಚ್ಕೊಂಡ್ರಿ. ಈಗ ಒಂದು ಓಡ್ನಿ ಕಟ್ಕೊಂತಾಡ್ರಿ, ದೊಡ್ಡ ಒಂದು ಓಡ್ನಿ ಕಟ್ಕೊಂಡು ಮಕ್ಕೊಂಬಿಡ್ತಾಳ್ರಿ ಈಗ. ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ಜೀವನ ರೀ ಇದು. ನಮ್ಮ ಮಕ್ಕಳು ಇರೋದು ಹಿಂಗೆ ರೀ, ನಾವು ಇರೋದು ಹಿಂಗೆ ಫ್ರೆಂಡ್ಸ. ಮತ್ತು ರೀ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.